Narendra Modi ಸರ್ಕಾರಕ್ಕೆ.
ಇವತ್ತೇನು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ ಅಂತ ಏನು ಹೇಳ್ತಾ ಇದ್ದಾರೆ, ಅದೇ ರೀತಿ ನಾವು ಅನ್ಎಂಪ್ಲಾಯ್ಮೆಂಟ್ ಡೇ, ನಿರುದ್ಯೋಗಿ ದಿನ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಏನು ಅಂತ ಹೇಳಿದ್ರೆ, ಏನು ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಇವ್ರು ಯಾವಾಗ ಎರಡ್ ಸಾವಿರದ ಹನ್ನೊಂದರಲ್ಲಿ ಪ್ರಧಾನ ಮಂತ್ರಿ ಆದಾಗ ಕೊಟ್ಟಿರೋ ಒಂದು ಗ್ಯಾರಂಟಿ, ಒಂದು ಮಾತು.
Degree holders, master degree holders ಇವರು ಸಮೋಸವನ್ನು ಹಂಚಿಕೆ ಮಾಡೋದ್ರ ಮೂಲಕ ಈ ಕಾರ್ಯಕ್ರಮದಲ್ಲಿ ಒಂದು ಅರ್ಥಪೂರ್ಣ ಸಂದೇಶವನ್ನು ನೀಡ್ತಾರೆ. ಬನ್ನಿ ಬನ್ನಿ, ಅವ್ರಿಗೆ ಕೊಡ್ಬೇಕು. ಎಲ್ಲ ಬರ್ರಿ ಇಲ್ಲಿ, ಎಲ್ಲ ಕೆಳಗಿಳಿರಪ್ಪ. Youthcongress ಜನ ವಿರೋಧಿ ಮೋದಿ ಸರ್ಕಾರಕ್ಕೆ ಸಮೋಸ ವಿತರಿಸುವ ಮೂಲಕ ಹೇಳಿ ಧಿಕ್ಕಾರ. ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಯುವಜನರ ಕಂಟಕ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರ ಕಂಟಕ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮಹಿಳೆಯರ ಕಂಟಕ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲ ಸ್ಟೂಡೆಂಟ್ಸ್ ದಯವಿಟ್ಟು ಪಕೋಡವನ್ನು ಸ್ವೀಕರಿಸ.
Youthcongress ವತಿಯಿಂದ ಅನ್ಎಂಪ್ಲಾಯ್ಮೆಂಟ್ ಡೇ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀರಿ Yalahanka ನ್ಯೂಟನ್ ಶೇಷಾದ್ರಿಪುರಂ ಕಾಲೇಜ್ ಮುಂದೆ. ಏನಕ್ಕೆ ಅಂತ ಹೇಳಿದ್ರೆ, ನರೇಂದ್ರ ಮೋದಿ ಅವರು ಪ್ರಧಾನ ಮಂತ್ರಿ ಆಗಿರೋದು ಎರಡ್ ಸಾವಿರದ ಹನ್ನೊಂದರಲ್ಲಿ, ಇವಾಗಿರೋದು ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತೈದು, ಹಂಗಂದ್ರೆ ಹನ್ನೊಂದು ವರ್ಷ ಆಯ್ತು. ಅವ್ರು ಪ್ರಧಾನ ಮಂತ್ರಿ ಆಗ್ಬೇಕಾಗಿರೋ ಆಗ್ಬೇಕಾಗ ಕೊಟ್ಟಿರೋ ಮಾತೇನು ಅಂದ್ರೆ, ಒಂದ್ ವರ್ಷಕ್ಕೆ ಎರಡ್ ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದವರು. ಇವತ್ತಿಗೆ ಹನ್ನೊಂದು ವರ್ಷ ಆಗಿದೆ, ಇಪ್ಪತ್ತೆರಡು ಕೋಟಿ ಉದ್ಯೋಗ ಕೊಡ್ಬೇಕಾಗಿತ್ತು ಅವರು. ಇಪ್ಪತ್ತೆರಡು ಲಕ್ಷನವರು ಇವತ್ತು ಉದ್ಯೋಗ ಕೊಟ್ಟಿಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಅವ್ರ ಗ್ಯಾರಂಟಿ, ನರೇಂದ್ರ ಮೋದಿ ಅವ್ರ ಗ್ಯಾರಂಟಿ ಏನು ಅಂತ ಅಂದ್ರೆ ಸುಳ್ಳು ಗ್ಯಾರಂಟಿ. ಹದಿನೈದು ಲಕ್ಷ ಪ್ರತಿಯೊಂದು ಅಕೌಂಟ್ಗೆ ಹಾಕ್ತೀನಿ ಅಂದ್ರು, ಈ ದೇಶದ ನಾಗರಿಕರಿಗೆ ಹದಿನೈದು ಲಕ್ಷ ಹಾಕ್ತೀನಿ ಅಂದ್ರು, ಪ್ರತಿಯೊಂದ್ ಮನೆಗೂ ಶೌಚಾಲಯ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು, ಪ್ರತಿಯೊಂದ್ ಮನೆಯಲ್ಲೂ twenty four hours current free ಕೊಡ್ತೀನಿ ಅಂತ ಹೇಳಿದ್ರು. ಹಾಗೆ ಆ ಅದೇ ರೀತಿ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಐದು ಗ್ಯಾರಂಟಿಗಳನ್ನು ಮಾಡಿದೆ, ಅಕ್ಕಿ ಕೊಟ್ಟಿದೆ, ಕರೆಂಟ್ ಫ್ರೀ ಕೊಟ್ಟಿದೀವಿ, ಎಜುಕೇಶನ್ ಓದಿರೋರ್ಗೆ, ಅನ್ಎಂಪ್ಲಾಯ್ಮೆಂಟ್ ಇಲ್ದಿರೋರ್ಗೆ ದುಡ್ಡನ್ನು ಕೊಡ್ತಾ ಇದೀವಿ, ಬಸ್ ಫ್ರೀ ಕೊಡ್ತಾ ಇದೀವಿ, ಹೆಣ್ಮಕ್ಳಿಗೆ ಗೃಹಜ್ಯೋತಿ, ಗೃಹಲಕ್ಷ್ಮಿ ಎಲ್ಲ ಕೊಡ್ತಾ ಇದೀವಿ. ಅದೇ ರೀತಿ ನಾವು ನಡೆದಂತೆ ನಡೆಯುವಂತ ಸರ್ಕಾರ ನಮ್ದು ಕಾಂಗ್ರೆಸ್ ಸರ್ಕಾರ. ಬಿಜೆಪಿ ಅವರು ಬರೀ ಸುಳ್ಳನ್ನು ಹೇಳಿ ಸುಳ್ಳು ಮಾಡಿ ಇದ್ ಮಾಡಿದ್ದಾರೆ.
ದೇಶನ ಲೂಟಿ ಮಾಡ್ತಿದ್ದಾರೆ. ಇದು ಬಿಹಾರಲ್ಲಿ ಈಗ ಒಂದ್ ರೂಪಾಯಿ ಕೊಟ್ರೆ ಇಲ್ಲೊಂದ್ ಪಕೋಡ ಸಹ ಸಿಗಲ್ಲ, ಒಂದ್ ರೂಪಾಯಿ ಕೊಟ್ರೆ ಒಂದ್ ಕಚ್ಚಾ ಮ್ಯಾಂಗೋನು ಬರಲ್ಲ ಈಗ. ಅಂತದ್ರಲ್ಲಿ ಬಿಹಾರಲ್ಲಿ ಒಂದು ಸಾವಿರದ ಇಪ್ಪತ್ತು ಎಕರೆ ಒಂದೊಂದು ರೂಪಾಯಿಗೆ ಒಂದು ವರ್ಷಕ್ಕೆ ಒಂದು ರೂಪಾಯಿಗೆ ಕೊಟ್ಟಿದ್ದಾರೆ. ಒಂದ್ ಎಕರೆ ಒಂದು ಒಂದ್ ಎಕರೆ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಒಂದು ಸಾವಿರದ ಇಪ್ಪತ್ತು ಕೋಟಿ, ಒಂದು ಸಾವಿರದ ಇಪ್ಪತ್ತ ಎಕರೆ ಬಿಹಾರಲ್ಲಿ ಅದಾನಿ ಗ್ರೂಪ್ ಕಂಪ್ನಿಗೆ ಕೊಟ್ಟಿದ್ದಾರೆ. ಒಂದು ಸಾವಿರದ ಇಪ್ಪತ್ತು ಎಕರೆ ಒಂದೊಂದು ರೂಪಾಯಿಗೆ ಒಂದೊಂದು ಎಕರೆ ಕೊಟ್ಟಿದ್ದಾರೆ ಲೀಸಿಗೆ, ಸುಮಾರು ಮೂವತ್ತು ವರ್ಷ ಕೊಟ್ಟಿದ್ದಾರೆ. ಈ ತರ ದೇಶ ಲೂಟಿ ಮಾಡಿದ್ರೆ ದೇಶ ಉದ್ದ ಉದ್ಧಾರ ಆಗದ ಹೆಂಗೆ? ಯುವಕರು ಏನ್ ಮಾಡ್ಬೇಕು? ಸಾವಿರದ ಇಪ್ಪತ್ತು ಎಕರೆನ ಒಂದೊಂದು ಎಕರೆಗೆ ಒಂದ್ ಕೇವಲ ಒಂದು ರೂಪಾಯಿಗೆ ಲೀಸ್ ಕೊಟ್ಟಿದ್ದಾರೆ ಮೋದಿ ಗೌರ್ಮೆಂಟು. ಬಿಹಾರ್ ಗೌರ್ಮೆಂಟ್ ಅಲ್ಲಿ ಬಿಹಾರಲ್ಲಿ ಒಂದ್ ಎಕರೆಗೆ ಒಂದು ರೂಪಾಯಿ, ಒಂದು ಸಾವಿರದ ಇಪ್ಪತ್ ಒಂದು ಸಾವಿರದ ಇಪ್ಪತ್ತು ಎಕರೆ ಕೊಟ್ಟಿದ್ದಾರೆ. ಲಕ್ಷಾಂತರ ಕೋಟಿ ಅದಾನಿ ಸಾಲ ಮನ್ನಾ ಮಾಡಿದ್ದಾರೆ. ಅಂಬಾನಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗೌರ್ಮೆಂಟ್ ಲ್ಯಾಂಡ್ ಕೊಟ್ಟಿದ್ದಾರೆ. ಇನ್ನೊಂದ್ ಕೆಲವರು ಅದು ಮಹಾರಾಷ್ಟ್ರದಲ್ಲೆಲ್ಲೋ ಮೂರ್ ಸಾವಿರ ಎಕರೆ ಗಣಿಗಾರಿಕೆಗೆ ಅದಾನಿಗೆ ಕೊಟ್ಟಿದ್ದಾರೆ. ಯಾವ ಆಧಾರದ ಮೇಲೆ ಕೊಟ್ಟಿದ್ದಾರೆ? ಏನು ಕೊಡ್ಬೇಕು? ಅದೇ ಒಂದು ಯುವಕರು ಕೊಟ್ಟಿ ಉದ್ಯೋಗ ಸೃಷ್ಟಿ ಮಾಡ್ಲಿ. ಕರ್ನಾಟಕದಲ್ಲಿ ಏನಕ್ಕೆ ಜನರೇ ರೆವಿನ್ಯೂ ಜನರೇಟ್ ಆಗ್ತಿದೆ ಅಂದ್ರೆ ನಮ್ಮ ಕಾಂಗ್ರೆಸ್ ಗವರ್ನಮೆಂಟ್, ಸಿದ್ದರಾಮಯ್ಯ ಗವರ್ನಮೆಂಟ್ ಒಳ್ಳೊಳ್ಳೆ ಜನರೇಟರ್ ರೆವೆನ್ಯೂ ಜನರೇಟ್ ಮಾಡ್ತೀರಾ, I T B T companies ತರ್ತಾ ಇದಾರೆ, ದೇಶ ಉದ್ಧಾರ ಆಗ್ತಿದೆ. ಅದೇ ಬಿಹಾರ್, ಗುಜರಾತ್, ಅಸ್ಸಾಂ, ರಾಜಸ್ಥಾನ ಇಲ್ಲೆಲ್ಲ ಆ ಮಳೆ ಬೆಳೆ ಇಲ್ಲ, ಆಯ್ತು, ಅಲ್ಲಿ ಸೃಷ್ಟಿ ಮಾಡ್ಬೋದಲ್ಲ, ಕಂಪ್ನಿಗಳು ಸೃಷ್ಟಿ ಮಾಡಿ ಉದ್ಯೋಗ ಸೃಷ್ಟಿ ಮಾಡ್ಬೋದಲ್ಲ. ಮೋದಿ ಇರೋ ತನಕ ದೇಶ ಉದ್ಧಾರ ಆಗಲ್ಲ. ಏನಕ್ಕಂದ್ರೆ uneducated peoples are selecting uneducated education uneducated prime minister.
ಅಣ್ಣ, ಇವತ್ತು ನರೇಂದ್ರ ಮೋದಿ ಅವ್ರ birthday ಆಯ್ತಾ? ಉದ್ಯೋಗಿಗಳಿಗೆ ಉದ್ಯೋಗ ಕೇಳಿದ್ರೆ.
ನಮ್ಗೊಂದು ಫ್ರೀ ಮನೆ ಅಂತ ಕೊಟ್ಟಿದ್ದಾರೆ. ಒಂದು ಲಕ್ಷ ಕಟ್ಟಿದ್ದೀನಿ ನಾನು. ಈಗ ಎಂಟು ಲಕ್ಷ ಅಂತ ಹೇಳ್ತವ್ರೆ, ಎಲ್ಲಿಂದ ತರೋದು? ಫ್ರೀ ಮನೆ ಅಂತ ಹೇಳ್ಬಿಟ್ಟು ಈಗ ಎಂಟು ಲಕ್ಷ ಅಂದ್ರೆ ನಮಗ್ ಲೋನ್ ಮಾಡ್ಕೊಡಕ್ಕೆ ನಮ್ಗೆ ಒದ್ದಾಟ ಆಗ್ತಾ ಇದೆ. ನಮ್ಗೆ ಯಾರು ಲೋನ್ ಮಾಡ್ಕೊಡಕ್ಕೂ ಮುಂದ್ ಬರ್ತಾ ಇಲ್ಲ. ಏನ್ ಮಾಡೋದು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಏನೋ ದಯವಿಟ್ಟು ನಿಮ್ ಸಹಕಾರದಿಂದ ನಮ್ಗೆ ಫ್ರೀಯಾಗಿ ಮಾಡ್ಕೊಡಿ ಅಂತ ನಾ ಕೇಳ್ತಾ ಇದ್ದೀನಿ.
ಆಯ್ತು, ಜಯಮ್ ಅವರು ಆಯ್ತು. ಈಗ ಪ್ರದೀಪ್ ಅವರು ನಮ್ಮ ಜಿ- ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ನ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರು, ಅವರು ನಮ್ಮನ್ನೆಲ್ಲ ಕುರಿತು ನಾಲ್ಕು ಮಾತನಾಡ್ಬೇಕು.